ವನಿತಾಳ ಮದುವೆ ಅತಿ ಸಣ್ಣ ವಯಸ್ಸಿಗೆ ನಡೆಯಿತು. ಗಂಡ ಪ್ರಕಾಶ್ ತುಂಬ ಒಳ್ಳೆಯವನಾಗಿದ್ದ. ಆತ ವನಿತಾಳನ್ನು ಪುಟ್ಟ ಮಗುವಿನಂತೆ ಕಾಣುತ್ತಿದ್ದ. ಚಿಕ್ಕ ವಯಸ್ಸಿಗೆ ಮದುವೆಯಾಗಿದ್ದರೂ ಆಕೆಗೆ ಯಾವತ್ತೂ ತವರಿನ ನೆನಪು ಬರದ ಹಾಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾ ಇದ್ದ. ತುಂಬ ಬಡತನದಿಂದ ಬಂದ ವನಿತಾ 7ನೇ ಕ್ಲಾಸಿಗೆ ತನ್ನ ಶಿಕ್ಷಣವನ್ನು ಮೊಟಕುಗೊಳಿಸಿದ್ದಳು. ವಿದ್ಯೆಯಲ್ಲಿ ಚುರುಕಿದ್ದ ವನಿತಾಳನ್ನು ಓದು ಮುಂದುವರಿಸುವಂತೆ ಪ್ರಕಾಶ್ ಹೇಳಿ ಸದಾ ಅವಳ ಸಹಕಾರಕ್ಕೆ ನಿಂತ. ಆತನ ಮನೆಯವರೂ ಅಷ್ಟೇ ಸೊಸೆಯ ಓದಿಗೆ ಸಂಪೂರ್ಣ ಸಹಕಾರ ನೀಡಿದ್ದರು. ಎಲ್ಲಿ ಮಕ್ಕಳಾದರೆ ಶಿಕ್ಷಣ ಮೊಟಕುಗೊಳ್ಳುತ್ತದೆ ಎಂಬ ಭಯದಿಂದ ಪ್ರಕಾಶ್ ಮಕ್ಕಳ ಸಲುವಾಗಿ ಹಿಂದೇಟು ಹಾಕ್ತಾ ಇದ್ದ. ಡಿಗ್ರಿ ಮುಗಿತಾ ಇದ್ದಂತೆ ವನಿತಾ ಗರ್ಭಿಣಿಯಾದ್ಲು. ಮನೆಯವರ ಖುಷಿ ಇಮ್ಮಡಿಯಾಯಿತು. ಪ್ರಕಾಶನ ಸಂತೋಷಕ್ಕೆ ಪಾರಾನೇ ಇರಲಿಲ್ಲ. ಮದುವೆಯಾಗಿನಿಂದ ವನಿತಾಳ ಬೆನ್ನೆಲುಬಾಗಿ ನಿಂತಿದ್ದ ಆತ ಗರ್ಭಿಣಿ ವನಿತಾಳನ್ನು ಕಣ್ಣರೆಪ್ಪೆಯ ಹಾಗೆ ನೋಡಿಕೊಂಡ. ನವಮಾಸ ಕಳೆದು ವನಿತಾ ಹೆಣ್ಣು ಮಗುವಿಗೆ ಜನ್ಮ ಇತ್ಲು. ಮನೆಗೆ ಲಕ್ಷ್ಮಿಯ ಆಗಮನವಾಗಿದ್ದು ಮನೆಯವರ ಖುಷಿಗೆ ಪಾರಾನೇ ಇಲ್ಲ. ಮಗು ಹುಟ್ಟಿದ ಮೇಲೆ ವನಿತಾಳನ್ನು ಬಾಣಂತನಕ್ಕೂ ತವರಿಗೆ ಕಳುಹಿಸದೆ ತಾನೇ ಮುಂದೆ ನಿಂತು ಅವಳನ್ನು ನೋಡಿಕೊಂಡ. ಮಗುವಿನ ನಾಮಕರಣವನ್ನು ಅದ್ಧೂರಿಯಾಗಿ ಮಾಡಿ ಸಹನಾ ಎಂದು ಹೆಸರಿಟ್ಟ. ಮಗಳು ದೊಡ್ಡವಳಾಗ್ತಾ ಇದ್ದಂತೆ ವನಿತಾ ಕೆಲಸಕ್ಕೆ ಹೋಗುವ ಆಸೆಯನ್ನು ವ್ಯಕ್ತಪಡಿಸಿದಾಗ ಪ್ರಕಾಶ್ ಅದಕ್ಕೂ ಸಹಕರಿಸಿದ. ಅತ್ತೆ ಮಾವನ ಬಳಿ ಮಗುವನ್ನು ಬಿಟ್ಟು ವನಿತಾ ಒಂದು ಕಂಪನಿಗೆ ಕೆಲಸಕ್ಕೆ ಸೇರ್ಕೊಂಡ್ಳು. ವನಿತಾಳಿಗೆ ಕೇವಲ ಗಂಡನ ಸಹಕಾರ ಮಾತ್ರವಲ್ಲದೆ ಅತ್ತೆ ಮಾವ ಸಹ ಪ್ರತಿಯೊಂದು ವಿಚಾರಕ್ಕೂ ಅವಳ ಜೊತೆ ನಿಲ್ತಾ ಇದ್ರು. ಹಾಗಾಗಿ ಆಕೆ ಯಾವುದೇ ತೊಂದರೆ ಇಲ್ಲದೆ ಮಗುವನ್ನು ಮನೆಯಲ್ಲಿ ಬಿಟ್ಟು ನಿರಾತಂಕವಾಗಿ ಆಫೀಸ್ಗೆ ಹೋಗಿ ಬರ್ತಾ ಇದ್ಲು. ಪುಟ್ಟ ಸಂಸಾರ ಯಾವುದೇ ಕಿರಿಕಿರಿ ಇಲ್ಲದೆ ಚೊಕ್ಕವಾಗಿ ಸಾಗ್ತಾ ಇತ್ತು. ಹೀಗೆ 20 ವರ್ಷ ಕಳೆಯಿತು. ವಯೋಸಹಜ ಕಾಯಿಲೆಯಿಂದ ಅತ್ತೆ ಮಾವ ಇಬ್ಬರು ತೀರ್ಕೊಂಡ್ರು. ಹೀಗಿರುವಾಗ ಒಂದು ದಿನ ಸಹನಾಳಿಗೆ ಕಾಲೇಜಿಗೆ ರಜೆ ಇದ್ದಿದ್ರಿಂದ ಪ್ರಕಾಶ್ ಕೂಡ ಮನೆಯಲ್ಲೇ ಇದ್ದಿದ್ರಿಂದ ಅಪ್ಪ ಮಗಳು ಸೇರಿ ಹೊರಗಡೆ ಊಟ ಮಾಡಲೆಂದು ಹೊರಟರು. ವನಿತಾಳಿಗೆ ಅರ್ಜೆಂಟ್ ಕೆಲಸ ಇದ್ದಿದ್ರಿಂದ ಕೆಲಸಕ್ಕೆ ರಜೆ ಹಾಕಲು ಸಾಧ್ಯ ಆಗಲಿಲ್ಲ. ಪ್ರತಿದಿನ ಮನೆ ಊಟ ಬೋರಾಗಿದ್ದರಿಂದ ಅಂದು ಅಪ್ಪ ಮಗಳು ಹೋಟೆಲ್ನತ್ತ ಧಾವಿಸಿದ್ದರು. ಊಟ ಮುಗಿಸಿ ಹಿಂದೆ ಬರುವಷ್ಟರಲ್ಲಿ ಪ್ರಕಾಶ್ ಓಡಿಸ್ತಾ ಇದ್ದ ಗಾಡಿಗೆ ಎದುರಿನಿಂದ ಬರುತ್ತಿದ್ದ ಲಾರಿ ಒಂದು ಗುದ್ದಿತು. ಪ್ರಕಾಶ್ ಅಲ್ಲೇ ಪ್ರಾಣ ಬಿಟ್ಟ. ಅಷ್ಟು ಭೀಕರ ಅಪಘಾತವಾದರೂ ಸಹನಾ ಅದೃಷ್ಟವತ್ ಪ್ರಾಣಾಪಾಯದಿಂದ ಪಾರಾದ್ಲು. ಆದರೆ ವಿಧಿ ಅವಳ ಜೊತೆ ಒಂದು ದೊಡ್ಡ ಆಟ ಆಡಿತು. ಪ್ರಾಣ ಉಳಿಯುತ್ತಾದರೂ ತನ್ನ ಕಣ್ಣನ್ನು ಕಳೆದುಕೊಂಡು, ಇತ್ತ ಗಂಡನನ್ನು ಕಳೆದುಕೊಂಡ ವನಿತಾ ಅಕ್ಷರಶಃ ಕುಸಿದು ಹೋದ್ಲು. ಕಡೆಯ ಪಕ್ಷ ನನ್ನ ಪಾಲಿಗೆ ಮಗಳಾದರೂ ಉಳಿದಳು ಎಂಬ ಖುಷಿ ಇದ್ದರೂ ಕಣ್ಣು ಕಳೆದುಕೊಂಡು ಕುರುಡಿಯಾದ್ಲು ಎಂಬ ದುಃಖ ಅವಳನ್ನು ಪ್ರತಿದಿನ ಕಾಡ್ತಾ ಇತ್ತು. ಮಗಳ ಭವಿಷ್ಯಕ್ಕಾಗಿ ಕಣ್ಣೀರಿಡುತ್ತಾ ಮೂಲೆಯಲ್ಲಿ ಕೂರದೆ ಮತ್ತೆ ಕೆಲಸಕ್ಕೆ ಹೋಗಲು ಶುರು ಮಾಡಿದಳು. ಕೆಲಸಕ್ಕೆ ಹೋಗುವ ಸಮಯದಲ್ಲಿ ಮಗಳನ್ನು ಒಬ್ಬಳೇ ಮನೆಯಲ್ಲಿ ಬಿಡದೆ ತನ್ನ ಆಫೀಸರ್ಸ್ ಜೊತೆ ಮಾತನಾಡಿ ಅವಳನ್ನು ಜೊತೆಗೆ ಆಫೀಸ್ಗೆ ಕರೆದುಕೊಂಡು ಬರ್ತಾ ಇದ್ಲು. ವನಿತಾಳಿಗೆ ತಿಂಗಳಿಗೆ ಬರುತ್ತಿದ್ದ ಸಂಬಳದಲ್ಲಿ ತಾಯಿ ಮಗಳ ಜೀವನ ಹೇಗೋ ಸಾಗ್ತಾ ಇತ್ತು. ಹೇಗೋ ಕಷ್ಟಪಟ್ಟು ಇತರರ ಸಹಾಯದಿಂದ ಪರೀಕ್ಷೆ ಬರೆದು ಸಹನಾ ಡಿಗ್ರಿ ಮುಗಿಸಿದಳು. ಅಂದು ಭಾನುವಾರ. ವನಿತಾ ಮಗಳ ಬಗ್ಗೆ ಆಲೋಚನೆ ಮಾಡುತ್ತಾ ಹೊರಗಡೆ ಜಗಲಿಯಲ್ಲಿ ಕೂತಿದ್ದಳು. ಮನೆಯ ಒಳಗಡೆಯಿಂದ ಅಮ್ಮ ಎಂದ ಶಬ್ದ ಕೇಳಿ ಒಂದೇ ಹೆಜ್ಜೆಗೆ ಓಡಿ ಹೋಗಿ ಮಗಳ ಕೈಯನ್ನು ಹಿಡಿದು ಹುಷಾರಾಗಿ ನಡೆಯಮ್ಮ ಎನ್ನುತ್ತಾ ಹೊರಗಡೆ ಕರೆತಂದು ಕೂರಿಸಿದರು. ತಮ್ಮ ಅಳು ದುಃಖವನ್ನು ಮರೆಮಾಚಿದರೂ ಮಗಳ ಹೃದಯದ ಕಣ್ಣಿಗೆ ಅದು ಕಾಣುತ್ತದೆ. ಕಣ್ಣಿಲ್ಲದಿದ್ದರೆ ಏನಾಯಿತು? ತಾಯಿಯ ದುಃಖವನ್ನು ಅರಿಯಲು ಕಣ್ಣು ಬೇಕಿಲ್ಲ ಅಲ್ವೇ? ಅಮ್ಮ, ನೀನು ಹೀಗೆ ಅಳುತ್ತಾ ಕುಳಿತರೆ ನಾನೇನು ಮಾಡಲಿ? ಇರುವುದೇ ಇಬ್ಬರು. ನನಗೆ ನೀನು ಧೈರ್ಯ ಹೇಳಬೇಕು, ನಿನಗೆ ನಾನು ಧೈರ್ಯ ಹೇಳಬೇಕು. ಈ ಸಮಯದಲ್ಲಿ ನೀನು ಒಬ್ಬಂಟಿ, ನನ್ನಿಂದ ಎಷ್ಟು ದುಃಖ ಹಿಂಸೆ ಅನುಭವಿಸ್ತಾ ಇದ್ದೀಯಾ? ನಾನು ಅಸಹಾಯಕಳಾಗಿದ್ದೇನೆ. ನಿನ್ನ ಪರಿಸ್ಥಿತಿ ಯಾವ ತಾಯಿಗೂ ಬರಬಾರದು ಎಂದಳು. ಒಮ್ಮೆಲೆ ವನಿತಾ ಮಗಳ ಬಾಯಿಯನ್ನು ತನ್ನ ಕೈಯಿಂದ ಮುಚ್ಚಿ ಮಗಳನ್ನು ಎದೆಗೆ ಅಪ್ಪಿಕೊಂಡು, ಇಲ್ಲ ಮಗಳೇ, ನಿನ್ನ ತಂದೆ ಬಿಟ್ಟು ಹೋದಾಗ ನನಗೆ ನಿನ್ನ ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ನಿನ್ನ ಮುಖವನ್ನು ನೋಡಿ, ನಿನ್ನ ನಗುವನ್ನು ನೋಡಿ ನನಗೆ ಜೀವನದಲ್ಲಿ ಸ್ಫೂರ್ತಿ ಸಿಕ್ಕಿತ್ತು. ಇಲ್ಲ ಅಂದಿದ್ರೆ ನಿಮ್ಮಪ್ಪ ಹೋದ ಸಮಯದಲ್ಲಿ ನಾನು ಅವರನ್ನು ಸೇರುವ ಯೋಚನೆ ಮಾಡ್ತಾ ಇದ್ದೆ. ನಿನ್ನನ್ನು ನಿಮ್ಮಪ್ಪ ಗಂಡು ಹುಡುಗನ ಹಾಗೆ ಸಾಕಿದ್ದರು. ಆದರೆ ಆ ಭಗವಂತನಿಗೆ ಅದು ಸರಿ ಬರಲಿಲ್ಲ ಅನಿಸುತ್ತೆ, ಅದಕ್ಕೆ ಎಂದವರೇ ಗದ್ಗದಿತರಾದರು. ಅಮ್ಮ, ಮರೆತು ಬಿಟ್ಟೆಯ? ನೀನೇ ಸದಾ ಹೇಳ್ತಾ ಇದ್ದೆ, ದೇವರು ಒಂದು ಬಾಗಿಲನ್ನು ಮುಚ್ಚಿದ್ದರೆ 10 ಬಾಗಿಲು ತೆರೆಯುತ್ತಾನೆ. ಮನಸ್ಸನ್ನು ಗಟ್ಟಿಯಾಗಿಸಿಕೊಳ್ಬೇಕು, ದೃಢವಾಗಿ ನಿಲ್ಲಬೇಕು ಅಂತ ನೀನೇ ಹೇಳ್ತಿ. ಆದರೆ ಈಗ ಈ ರೀತಿ ಮಾತನಾಡಿದರೆ ಹೇಗಮ್ಮ? ಬೆಳೆದು ನಿಂತ ಮಗಳು ಅಪಘಾತದಲ್ಲಿ ಕಣ್ಣನ್ನು ಕಳೆದುಕೊಂಡಳೆಂದರೆ ಆ ತಾಯಿಯ ಮೇಲಾಗುವ ಆಘಾತ, ಅದರ ಪರಿಣಾಮ ಅಷ್ಟಿಷ್ಟಲ್ಲ. ಹಾಗಲ್ಲ ಸಹನಾ, ನಾನೇನೋ ನಾಳೆ ಉರುಳಿ ಹೋಗುವ ಮರ. ಮುಂದೆ ನಿನ್ನ ಭವಿಷ್ಯ ಹೇಗೆ? ನಿನ್ನ ಜೀವನ ತುಂಬ ದೊಡ್ಡದು ಅಲ್ವಾ ಮಗು ಎನ್ನುತ್ತಾ ಮತ್ತೆ ಬಾಯಿಗೆ ಕೈ ಇಟ್ಟುಕೊಂಡು ಅತ್ತರು ವನಿತಾ. ಅಮ್ಮ, ನಾನು ನನ್ನ ಜೀವನದ 22 ವಸಂತಗಳನ್ನು ನೋಡಿದ್ದೇನೆ. ನಿನ್ನ ಹಾಗೂ ಅಪ್ಪನನ್ನು, ಈ ಸುಂದರ ಪ್ರಕೃತಿ, ಗಿಡ ಮರ, ಪ್ರಾಣಿ ಪಕ್ಷಿ, ದೇಗುಲದಲ್ಲಿ ಭಗವಂತನ ಸ್ವರೂಪ ಎಲ್ಲವನ್ನು ಕಣ್ಣಾರೆ ಕಂಡಿದ್ದೇನೆ. ಒಂದು ವಿಷಯ ಯೋಚಿಸು, ಹುಟ್ಟು ಕುರುಡರಾಗಿ ಹುಟ್ಟಿದ ಮಕ್ಕಳು ಏನನ್ನೂ ಕಾಣದೆ ತಮ್ಮ ಇಡೀ ಜೀವನವನ್ನು ಸವೆಸುತ್ತಿವೆ. ಆಗವರನ್ನು ಹೆತ್ತವರಿಗೆ ಅದೆಷ್ಟು ಆಘಾತವಾಗಿರುತ್ತದೆ. ನೀವು ನನ್ನನ್ನು ಹಾಗೆಲ್ಲ ಬೆಳೆಸಿಲ್ಲ. ಯಾವುದೇ ಗಂಡಾಂತರ ಬಂದರೂ, ಯಾವುದೇ ಸಮಸ್ಯೆ ಎದುರಾದರೂ ಎದೆ ತಟ್ಟಿ ನಿಲ್ಲುವ ಹಾಗೆ ಬೆಳೆಸಿದ್ದೀರಾ. ನಾನು ಕೂಡ ಹಾಗೇ ಬೆಳೆದಿದ್ದೇನೆ. ಈಗ ಇಷ್ಟೊಂದು ದುಃಖ ಯಾಕಮ್ಮ? ದೇವರು ಒಂದಲ್ಲ ಒಂದು ಹಾದಿಯನ್ನು ತೋರಿಸ್ತಾನೆ, ನನ್ನ ಮೇಲೆ ಭರವಸೆ ಇಡು ಎಂದು ನಿಧಾನವಾಗಿ ಹೇಳಿದ್ಲು ಸಹನಾ. ನಿನ್ನ ಬಗ್ಗೆ ಭರವಸೆ ಇದೆ ಸಹನಾ, ನೀನು ನನಗೆ ಆಸರೆ. ಆದರೆ ಸಾಯುವ ಮೊದಲು ನಿನ್ನ ಬಾಳದೋಣಿ ಒಂದು ಸುಂದರ ದಡ ಸೇರಲಿ ಎನ್ನುವುದೇ ಈ ತಾಯಿಯ ಆಸೆ. ಸಹನಾಳಿಗೆ ತಾನು ಕಣ್ಣು ಕಳೆದುಕೊಂಡದ್ದು ತುಂಬಲಾರದ ಆಘಾತವಾಗಿತ್ತು. ಆದರೂ ತನ್ನ ತಾಯಿಗೋಸ್ಕರ ಧೈರ್ಯದಿಂದ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ಲು. ಹೀಗೆ ದಿನಗಳು ಉರುಳುತ್ತಿದ್ದವು. ಒಂದಿನ ಅವಳ ಗೆಳತಿ ರಶ್ಮಿ ಮನೆಗೆ ಬಂದ್ಲು. ಸಹನಾಳ ಪರಿಸ್ಥಿತಿಯನ್ನು ನೋಡಿ ಕಣ್ಣೀರಾದ್ಲು. ಗೆಳತಿಯ ಛಲ ಹಾಗೂ ಅವಳ ದೃಢ ನಿರ್ಧಾರದ ಸ್ವಭಾವವನ್ನು ಅರಿತಿದ್ದ ರಶ್ಮಿ ತನ್ನ ದುಃಖವನ್ನು ತಡೆದುಕೊಂಡು ಗೆಳತಿಯಲ್ಲಿ ಹುದುಗಿದ್ದ ಧೈರ್ಯವನ್ನು ಹೊರತೆಗೆಯಲು ಪ್ರಯತ್ನಿಸಿದಳು. ಸಹನಾಳ ಕೈಗಳನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡ ರಶ್ಮಿ, ಸಹನಾ, ನೀನು ಛಲಗಾರ್ತಿ, ಎರಡು ಕಣ್ಣುಗಳು ಇಲ್ಲದಿದ್ದರೆ ಏನಾಯಿತು? ನಿನಗೆ ಜೀವನದಲ್ಲಿ ಇನ್ನೂ ಕಲಿಯುವ ಆಸೆ ಇದೆ ಎಂದು ನೀನು ಯಾವಾಗಲೂ ನನ್ನ ಹತ್ರ ಹೇಳ್ತಾ ಇದ್ದೆ ಅಲ್ಲ, ಈಗ ಆ ಅವಕಾಶ ಬಂದಿದೆ. ದೃಷ್ಟಿ ಇಲ್ಲದವರಿಗಾಗಿ ಬ್ರೆಲ್ ಲಿಪಿ ಇದೆ, ಅದನ್ನು ನೀನು ಕಲಿ. ಅದೇ ರೀತಿ ನಿನ್ನ ಹವ್ಯಾಸವಾದ ಸಂಗೀತವನ್ನು ಮುಂದುವರಿಸು. ನಿನ್ನ ಸಂಗೀತವನ್ನು ಇತರ ಮಕ್ಕಳಿಗೂ ಕಲಿಸು. ಇತರರೊಂದಿಗೆ ನಿನ್ನಲ್ಲೂ ಒಂದು ಹೊಸ ಚೈತನ್ಯ ಹುಟ್ಟುತ್ತದೆ ಎಂದು ಧೈರ್ಯ ತುಂಬಿದಳು. ಸಹನಾ ಅವಳ ಮಾತನ್ನು ಗಂಭೀರವಾಗಿ ಕೇಳ್ತಾ ಇದ್ಲು. ಅವಳಿಗೂ ಅದು ಹೌದೆನಿಸಿತು. ತಾಯಿಯ ಮುಂದೆ ಕುಳಿತರೆ ಆಕೆಯ ದುಃಖ ಕಡಿಮೆಯಾಗಲ್ಲ. ಅದಕ್ಕೆ ತಾನು ಯಾವುದಾದ್ರೂ ಒಂದು ಕೆಲಸದಲ್ಲಿ ನಿರತಳಾಗಲೇಬೇಕು. ಹೊಸ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳಲೇಬೇಕು. ಅಂಧಕಾರದಲ್ಲಿ ಬೆಳಕಿನೆಡೆಗೆ ಮೊದಲ ಹೆಜ್ಜೆ ಇಡಬೇಕು ಎಂದು ದೃಢ ನಿರ್ಧಾರ ಮಾಡಿದಳು. ಅಂದಿನಿಂದ ಬ್ರೆಲ್ ಲಿಪಿ ಕಲಿಯಲು ಹಾಗೂ ದಿನನಿತ್ಯದ ಕೆಲಸಗಳನ್ನು ತಾನೇ ಮಾಡಿಕೊಳ್ಳುವ ಹಾಗೆ ತನ್ನಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತಂದುಕೊಂಡಳು. ತನ್ನ ಹವ್ಯಾಸದ ಸಂಗೀತವನ್ನು ಒಳ್ಳೆಯ ಸಂಗೀತ ಗುರುಗಳಿಂದ ಕಲಿಯಲು ಹೊರಟಳು. ಹೀಗೆ ದಿನಗಳು ಉರುಳುತ್ತಿದ್ದವು. ಜಾಣೆಯೂ ಬುದ್ಧಿವಂತೆಯೂ ಆದ ಸಹನ ಸಂಗೀತ ಕಲಿತು ತಾನೂ 10 ವಿದ್ಯಾರ್ಥಿಗಳನ್ನು ಗಳಿಸಿಕೊಂಡಳು.
ದಿನೇ ದಿನೇ ಅದು 10ರಿಂದ 20 ಆಗಿ 20ರಿಂದ 30 ಆಗ್ತಾ ಇದ್ದಂತೆ ಅವಳ ತಾಯಿ ತಮ್ಮ ಸ್ವಂತ ಮನೆಯನ್ನೇ ಆಶಾಕಿರಣ ಸಂಗೀತ ಶಾಲೆಯನ್ನಾಗಿ ಪರಿವರ್ತಿಸಿ ಮಗಳಿಗಾಗಿ ಉಡುಗೊರೆ ಕೊಟ್ಟರು. ಇನ್ನು ನನ್ನ ಜೀವನ ಮುಗಿಯಿತು, ತನ್ನಿಂದ ಏನೂ ಸಾಧ್ಯ ಇಲ್ಲ, ತಾನು ನಿರುಪಯುಕ್ತ ಎನ್ನುವ ಮನಸ್ಥಿತಿಗೆ ಬಂದಂತಹ ಎಷ್ಟೋ ಹೆಣ್ಣು ಮಕ್ಕಳಿಗೆ ಸಹನ ಸ್ಫೂರ್ತಿದಾಯಕಳಾದಳು. ಅದೇ ಸ್ಫೂರ್ತಿಯ ಮಾತುಗಳನ್ನು ಎಲ್ಲರ ಹತ್ತಿರ ಹೇಳ್ತಾ ಇದ್ಲು. ಹೀಗೆ ತಾನೇ ಯೂಟ್ಯೂಬ್ ಚಾನಲನ್ನು ತೆರೆದು ಅದರಲ್ಲಿ ತನ್ನ ವಿಶ್ವಾಸದ ನುಡಿಗಳನ್ನು ಹೇಳುತ್ತಾ ಹೊರಟ ಸಹನ ತನ್ನ ಜೀವನದ ಘಟನೆಗಳನ್ನು ವಿವರಿಸುತ್ತಿದ್ದಳು. ಸ್ಫೂರ್ತಿದಾಯಕ ಮಾತು, ಅವಳ ಲವಲವಿಕೆಯ ಜೀವನವನ್ನು ಕಂಡ ಅನೇಕ ಮಹಿಳೆಯರು ಅವಳ ಮನೆಗೆ ಬರುತ್ತಿದ್ದರು. ಅವಳಿಂದ ಸಲಹೆಗಳನ್ನು ಕೇಳ್ತಾ ಇದ್ರು. ಹೀಗೆ ಮೊದಲ ಹೆಜ್ಜೆಯೊಂದಿಗೆ ಒಂದೊಂದೇ ಹೆಜ್ಜೆ ಇಡುತ್ತಾ ಸಹನಾಳ ಜೀವನ ಸಾಗ್ತಾ ಇತ್ತು. ಒಂದು ದಿನ ಇವಳ ಸಂಗೀತ ಗುರುಗಳ ಮಗನಾದ ಅಭಿಷೇಕ್ ಅವಳನ್ನು ಹುಡುಕಿಕೊಂಡು ಮನೆಗೆ ಬಂದಿದ್ದ. ಸಹನಾ ಅವನನ್ನು ಆದರದಿಂದ ಬರ ಮಾಡಿಕೊಂಡ್ಳು. ಅವನು ವನಿತಾಗೆ ಕೈ ಮುಗಿದು, ನಾನು ಶ್ರೀನಿವಾಸ ಶಾಸ್ತ್ರಿಯವರ ಮಗ. ನಿಮ್ಮ ಮಗಳು ನನ್ನ ತಂದೆಯ ಬಳಿ ಸಂಗೀತ ಅಭ್ಯಾಸಕ್ಕಾಗಿ ಬರ್ತಾ ಇದ್ರು. ಆಗಿನಿಂದ ನಾನವರನ್ನು ನೋಡ್ತಾ ಇದ್ದೇನೆ. ಅವರಲ್ಲಿರುವ ಆತ್ಮವಿಶ್ವಾಸ, ಕಲಿಬೇಕೆನ್ನುವ ಛಲ ನನಗೆ ಬಹಳ ಇಷ್ಟವಾಯಿತು. ಅವರಿಗೆ ಕಣ್ಣಿನ ಬೆಳಕು ಇಲ್ಲದಿದ್ದರೂ ಜೀವನದ ಕಡೆಗಿನ ಅವರ ಆಶಾ ಜ್ಯೋತಿ ಬಹಳ ದೊಡ್ಡದಿದೆ. ಅದು ಸಹನಾರ ಮೇಲೆ ಪ್ರೀತಿ ಹುಟ್ಟಲು ಕಾರಣ ಆಯಿತು. ನಾನು ನನ್ನ ತಂದೆಗೆ ವಿಷಯ ತಿಳಿಸಿದೆ, ಅವರು ಒಪ್ಕೊಂಡ್ರು. ಆದ್ದರಿಂದ ಅಮ್ಮ, ನಾನು ನಿಮ್ಮ ಮಗಳನ್ನು ನನ್ನ ಬಾಳ ಸಂಗಾತಿಯಾಗಿ ಮಾಡಿಕೊಳ್ಳಲು ಇಚ್ಛಿಸಿ ಇಂದು ನಿಮ್ಮ ಅನುಮತಿ ಕೇಳಲು ಬಂದಿದ್ದೇನೆ ಎಂದು ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದ. ವನಿತಾ ಆಶ್ಚರ್ಯ ಹಾಗೂ ಸಂತೋಷದಿಂದ ಸ್ತಂಭಿತರಾದರು. ಸಹನಾ ತನ್ನ ಕಿವಿಯನ್ನು ತಾನೇ ನಂಬಲಾದಳು. ದೃಷ್ಟಿಯಿಲ್ಲದ ಹುಡುಗಿಯೊಂದಿಗೆ ಹೇಗೆ ಜೀವನ ಕಳೆಯುತ್ತೀರಿ? ನನ್ನ ಮಗಳು ಬಹಳ ಒಳ್ಳೆಯವಳೆ, ಆದರೂ ಎಂದು ಮಾತು ನಿಲ್ಲಿಸಿದರು ವನಿತಾ. ಇಲ್ಲಮ್ಮ, ನನ್ನ ದೃಷ್ಟಿಯೇ ಅವರ ದೃಷ್ಟಿ. ನಾನು ನೋಡುವ ಜೀವನವನ್ನೇ ಅವರಿಗೂ ತೋರಿಸ್ತೇನೆ. ನನಗೆ ಆಕೆಯ ವಿಚಾರಧಾರೆ, ಮನಸ್ಥೈರ್ಯ ತುಂಬ ಇಷ್ಟವಾಯಿತು. ಆಕೆಯೊಂದಿಗೆ ಜೀವನ ನಡೆಸಲು ನಾನು ಪುಣ್ಯ ಮಾಡಿದ್ದೇನೆ ಎಂದುಕೊಳ್ಳುತ್ತೇನೆ ಎಂದು ವಿನಮ್ರತೆಯಿಂದ ಹೇಳಿದ. ವನಿತಾ ಮಗಳನ್ನು ಅಪ್ಪಿಕೊಂಡು ಆನಂದ ಬಾಷ್ಪ ಸುರಿಸಿದರು. ಸಹನಾ ನಾಚಿ ಮೌನ ಸಮ್ಮತಿ ಸೂಚಿಸಿದಳು. ಸಹನಾಳ ಬಾಳಲ್ಲಿ ಮತ್ತೆ ಬೆಳಕು ಮೂಡಿತು. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.